ವಿಶೇಷವಾಗಿ ಮನ್ನೆ ನಡೆದಂಥ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ದರು ಆ ಸಂದರ್ಭದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮೈಕು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರೆ ನನಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಏನು ಕರೆ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸಿ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೀನಿ ಯಾಕಂದರೆ ಅಲ್ಲಿಯ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಸನ್ಮಾನ್ಯ ಪರಮೇಶ್ವರ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷಿದ್ರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಗೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರು ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹಬ್ಬ ಹಾಕ ಕಾರಣದ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸರ್ ಸತ್ಯ ಗಪ್ ಗಪ್ ಕೂತ್ರು ಏನು ಚರ್ಚೆ ಗಪ್ ಕೂತು ಹಾಳಾಗಿ ಹೋಗಲು ಗಪ್ ಎರಡನೇ ಬಾರಿಗೆ ಮತ್ತೊಂದು ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ್ರೆ ಅವ್ರ ಸತ್ಯಜ್ರಿಗೂ ಸ ಎಲ್ಲಿಂದ ಶೆಟ್ಟು ಬದುಕ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂದರೆ ಮುಂದಿನ ಹಂತ ಕೊಡಲ ದೇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬಿಡ್ಕೊತೇನೆ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣೆ ಆಗೈತೆ ಜನಾಂಗ ಜನಾಂಕ ಆಗೈತೆ ಇವತ್ತು ಸತೀಶ್ ಜಾರಕಿಹೊಳಿಗೆ ನಾನು ಹೃದಯಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ನ್ಯೂ ಆಗಿ ಅಲ್ಲಿ ಮಾತಾಡಿದಕ್ಕೆ ಇವತ್ತು ಹತ್ಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಆವಾಗ ವೇದಿಕೆ ಮೇಲೆ ಹೋಗಿ ವಿದಿ ಶಿವಕುಮಾರ್ ಕೈಯಲ್ಲಿದ್ದಂಥ ಮೈಕ್ ತೊಗೊಂಡು ಇಲ್ಲಿನ ಹದಿಮೂರು ಹದಿನೆಂಟನೇ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖ ಆಯ್ತು ಹೆಂಗಾತು ಸವಿಸ್ತರವಾಗಿ ಹೇಳಲಿಕ್ಕೆ ಹೇಳಿದಿರತ್ತೆ ಅದರಲ್ಲಿ ಮೇನ್ ಆವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವ್ರು ಅವ್ರು ಒಂದು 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 ಐತಿಕ ಒಂದು ಅಧ್ಯಕ್ಷರಿದ್ದರು ಅಷ್ಟೇ ಆರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಮುಖ್ಯಮಂತ್ರಿಯವರು ಅವರು ಆವಾಗ ಆವಾಗಿನ ಲೋಕ ಸಚಿವರಾದ ಮಾದೇವಪ್ಪ ಇಡೀ ರಾಜ್ಯದ ಒಂದು ವಿ ನಿರ್ವಹಣಾ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಅವರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾಧೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಾಧವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದ್ರು